ನಮಸ್ಕಾರ, ನಮ್ಮೂರು ಮಿರ್ಲೆ ಚಾನಲ್ಗೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಹೇಳಕೊರಟಿರೋ ವಿಷಯ ವೀರಕಪುತ್ರ ಶ್ರೀನಿವಾಸ್ ಅವರ ಬಗ್ಗೆ. ಹೌದು, ವೀರಕಪುತ್ರ ಶ್ರೀನಿವಾಸ್ ಅವರು ಎಲ್ಲರಿಗೂ ತಿಳಿದ ಹಾಗೆ ಇವರೊಬ್ಬ ಸಮಾಜ ಸೇವಕ, ಸಾಮಾಜಿಕ ಕಾರ್ಯಕರ್ತ ಹಾಗೂ ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿ. ಇದೆಲ್ಲ ನಿಜ ಕೂಡ, ನೀವೆಲ್ಲ ತಿಳಿದಿರೋದು ಸತ್ಯ. ಆದರೆ ನಾನು ಇವರ ಬಗ್ಗೆ ಹೇಳೋಕ್ಕೆ ಹೊರಟಿರುವಂಥ ವಿಷಯಗಳೇನೆಂದರೆ, ಇವರು ಒಬ್ಬ ವ್ಯಕ್ತಿಯಲ್ಲ, ಇವರು ಒಂದು ಶಕ್ತಿ. ಯಾಕಂದರೆ ಇವರು ಶ್ರೀಕೃಷ್ಣ ಪಾಂಚಜನ್ಯದ ಶಂಕುವಿನ ರೀತಿ, ಶ್ರೀರಾಮನ ಬಾಣದ ರೀತಿ. ಯಾಕೆ ಇವರನ್ನು ನಾನು ಹೊಗಳ್ತಾ ಇದ್ದೀನಿ ಅಂದ್ಕೊಬೋದು. ಇಲ್ಲ ಸ್ನೇಹಿತರೆ, ನಾನು ಇವರ ಬಗ್ಗೆ ಹೊಗಳ್ತಾ ಇಲ್ಲ, ಇರೋ ಸತ್ಯವನ್ನು ನಿಮಗೆ ತಿಳಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇವರ ಒಂದು ಮಾತಿಗೆ ಬೆಲೆ ಕೊಟ್ಟು ಲಕ್ಷಾಂತರ ಜನಗಳು ಸೇರ್ತಾರೆ, ಅದು ನಿಮಗೆ ಗೊತ್ತಿರುವಂಥ ವಿಷಯ. ಇವರು ಹಿಡಿದ ಕೆಲಸವನ್ನು ಯಾವುದೇ ಕಾರಣಕ್ಕೂ ಬಿಡದೆ ಹಠ ತೊಟ್ಟ ಛಲದಂಕಮಲ ದುರ್ಯೋಧನನ ರೀತಿ ಕೆಲಸವನ್ನು ಸಾಧಿಸ್ತಾರೆ. ಯಾವುದೇ ಒಂದು ವಿಷಯವನ್ನಾದರೂ ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳದ ಒಂದು ನಿಷ್ಠಾವಂತ ಅಂತ ಹೇಳ್ಬೋದು. ಸ್ನೇಹಿತರೆ, ಇವರು ಪುಸ್ತಕ ಪ್ರೇಮಿ, ಸಿನಿಮಾ ಪ್ರೇಮಿ, ಸಾಮಾಜಿಕ ಕಾರ್ಯಕರ್ತ ಹಾಗೂ ಸಮಾಜ ಸುಧಾರಕ ಅಂದರೂ ಕೂಡ ತಪ್ಪಾಗಲಾರದು. ತಮ್ಮ ಸ್ವಾರ್ಥಕ್ಕಲ್ಲದೆ ಸಮಾಜ ಸೇವೆಗಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟ ಒಬ್ಬ ಯೋಧ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇವರು ಒಂದು ಆಸೆ ಏನಪ್ಪ ಅಂತಂದರೆ, ಒಬ್ಬ ಅಭಿಮಾನಿಯಾಗಿ, ವಿಷ್ಣುವರ್ಧನ್ ಅವರ ಅಭಿಮಾನಿಯಾಗಿ ಪುಣ್ಯಭೂಮಿಯ ಹೋರಾಟಕ್ಕೆ ಸುಮಾರು ವರ್ಷದಿಂದ ನಿರಂತರ ಸೈನಿಕನ ರೀತಿ ಮಳೆ, ಚಳಿ, ಬಿಸಿಲು ಎನ್ನದೇ ತಮ್ಮ ಸ್ವಾರ್ಥವನ್ನು ಲೆಕ್ಕಿಸದೆ, ತಮ್ಮ ದೈನಂದಿನ ಚಟುವಟಿಕೆಗಳನ್ನು ಕೂಡ ಲೆಕ್ಕಿಸದೆ ಇವರು ಒಂದು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆ ಹೋರಾಟಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಕರೆ ಕೊಟ್ಟಾಗ ಇವರ ಆ ನಯ ವಿನಯ ಸರಳತೆಗೆ ಮರುಳಾಗಿ ಪ್ರತಿಯೊಬ್ಬರೂ ಕೂಡ ಇಲ್ಲ ಎನ್ನದೇ ತಾವು ಕೂಡ ಸಂತೋಷದಿಂದ ಒಪ್ಪಿ ಇವರ ಹೋರಾಟಕ್ಕೆ ಮುಂದೆ ಬರ್ತಾಯಿದ್ದಾರೆ. ಸಾಮಾನ್ಯ ವ್ಯಕ್ತಿಗಳ ಹಾಗೆ ಇವರು ಇದ್ದರೂ ಕೂಡ ಇವರ ಒಂದು ಒಳ್ಳೆಯತನ, ಇವರ ಒಂದು ನಗುಮುಖ ಪ್ರತಿಯೊಬ್ಬರನ್ನು ಸೂಜಿಗಲ್ಲಿನ ರೀತಿ ಸೆಳೆಯುತ್ತಿರುತ್ತದೆ. ಇವರ ಒಂದು ಮಾತಿಗೆ ಕರ್ನಾಟಕದ ಜನಗಳು ಕೂಡ ಸಾಗರೋಪಾದಿಯಲ್ಲಿ ಬಂದು ಸೇರುತ್ತಿದ್ದಾರೆ, ಸೇರಿದ್ದಾರೆ ಕೂಡ. ಅದೇ ರೀತಿ ಈಗ ಇವರು ಹೊರಟಿರುವ ಪುಣ್ಯದ ಕೆಲಸಕ್ಕೆ ಪ್ರತಿಯೊಬ್ಬ ರಾಜಕಾರಣಿಗಳು ಕೂಡ ಇವರ ಮಾತಿಗೆ ತಲೆದೂಗಿದ್ದಾರೆ. ಒಳ್ಳೆಯ ಕನ್ನಡ ಪರ ಸಂಘಟನೆಗಳು ಕೂಡ ಇವರ ಒಂದು ಮಾತಿಗೆ ಜೊತೆಯಾಗುತ್ತಿದ್ದಾರೆ. ಸಿನಿಮಾ ನಟರು ಕೂಡ ಇವರ ಒಂದು ಒಳ್ಳೆಯ ಕೆಲಸಕ್ಕೆ ದನಿಯಾಗುತ್ತಿದ್ದಾರೆ. ಬನ್ನಿ, ನಾವು ಕೂಡ ಈ ಒಂದು ಕಾರ್ಯಕ್ಕೆ, ಈ ಒಂದು ಕೆಲಸಕ್ಕೆ ನಾವು ಕೂಡ ಒಂದಾಗೋಣ. ವೀರಕಪುತ್ರ ಶ್ರೀನಿವಾಸ್ ಅವರ ಜೊತೆ ಹೆಜ್ಜೆ ಹಾಕೋಣ. ಇವರು ವ್ಯಕ್ತಿಯಲ್ಲ, ಒಂದು ಶಕ್ತಿ ಎಂದು ಇವರ ಮುಂದಾಳತ್ವದಲ್ಲಿ ನಾವೆಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಯೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವೀರಕಪುತ್ರ ಶ್ರೀನಿವಾಸ್.